ಇವತ್ತು ನನ್ನ ಬರ್ತ್ಡೇ, ನನ್ನ ಬರ್ತ್ಡೇಗೆ ವಿಶ್ ಮಾಡಕ್ಕೆ ಯಾರಾದ್ರೂ ಬರ್ತಾರಾ ಅಂತ ಹೇಳಿ ನಿಂತಿದ್ದೀನಿ, ಯಾರು ಬರಂಗೇ ಇಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ದಿನಾನ ಗನ್ವಾದಂಗ್ ಬರೋರು ಈಟತ್ತಿಗೆ ಯಾರಾದ್ರೂ ಹೆಂಗಸ್ರು. ಇವತ್ತು ನೋಡಿದ್ರೆ ಒಬ್ಬ ನನ್ನ ಮಗನವು ಬಂದಿಲ್ಲ. ಹಾ, ನಾನು ರಾತ್ರಿ 12 ಗಂಟೆಯಿಂದ ನೋಡ್ತಲೇ ಇದ್ದೀನಿ, ಒಬ್ರಾನ ವಿಶ್ ಮಾಡೋದ್ ಬೇಡವಾ? ಅಲ್ಲ, ಬ್ಯಾರ್ಯಾರು ವಿಶ್ ಮಾಡೋದಿರ್ಲಿ, ನನ್ನ ಗಂಡನೇ ನನಗೆ ಬರ್ತ್ಡೇ ವಿಶಸ್ ತಿಳಿಸಿಲ್ಲ ಇನ್ನಾನ. ಹಾ, ಒಳಗೆ ಮುದ್ದೆ ತಿಂತಾ ಕುಕ್ಕೊಂಡಿದ್ದಾನೆ. ಇವತ್ತೇನ್ ವಿಶೇಷ ಅಂತಂದ್ರೆ, ಹಾ, ಏನೋ ಯಾರಿಗ್ ಗೊತ್ತು, ನನಗೆ ಮಸ್ತ್ ಕೆಲಸ ಇದಾವೆ ಅಂತ. ಹಾ, ಅವನಿಗಿನ್ನೇನ್ ಕೆಲ್ಸ? ಹಾ, ಯಾವಾಗ್ಲೂ ಎಣ್ಣೆ ಕುಡ್ದು ತೂರಾಡೋದೇ ಕೆಲ್ಸ. ಹಾ, ಎಂಟಿದು ಬರ್ತ್ಡೇ ಐತಲ್ಲ, ವಿಶ್ ಮಾಡೋಣ, ಅಟ್ಲೀಸ್ಟ್ ಕೇಕ್ ತಂದು ಕಟ್ ಮಾಡದೇ ಇದ್ರು ಪರವಾಗಿಲ್ಲ, ಒಂದ್ ವಿಶ್ ಆದ್ರೂ ಮಾಡೋಣ ಅಂಬದ್ ಬೇಡ ಮೂದೇವಿಗೆ. ಥು, ಹೋಗಿ ಹೋಗಿ ಇಂತನ್ನ ಕಟ್ಕೊಂಡಲ್ಲ ನಾನು.
ಇದ್ಯಾಕೆ ಇಲ್ಲಿ ನಿಂತಿದ್ಯಾ? ಯಾರನ್ನೋ ಕಾಯ್ತಾ ಇರಂಗ ಇದೀಯಾ?
ನಿಮ್ ಸಂಬಂಧಿಕರು ಬತ್ತೀವಿ ಅಂತ ಹೇಳಿದ್ರು, ಅದಕ್ಕೆ ನೋಡ್ತಾ ನಿಂತಿದಿ ಯಾವಾಗ ಬತ್ತವೆ ಅಂತಾನ.
ನಮ್ ಸಂಬಂಧಿಕರ? ಯಾರೇ ಅದು?
ನಿಮ್ ಸಂಬಂಧಿಕರು ಇನ್ಯಾರು? ಹಾ, ಕತ್ತೆಗಳು ನಾಯಿಗಳು ಅವೇ, ಒಂದು ಬಂದಿಲ್ವಲ್ಲ, ಅದಕ್ಕೆ ನೋಡ್ತಾ ಇದ್ದೆ. ಹಾ, ಒಂದ್ ತಂಗ್ಳದ್ದು ಇತ್ತು ಆಕನ ಅಂತ ನೋಡ್ತಿದ್ದೆ, ಯಾವ ಬರಂಗೇ ಇಲ್ಲ ಯಾಕನ.
ಯಾಕೆ ಯಾಕೆ ಹಿಂಗ್ ಮಾತಾಡ್ತಾ ಇದೀಯಾ? ಏನಾಗೈತಿ ನಿನ್ಗೆ?
ಮತ್ತೆ ಅಲ್ಲ, ಇವತ್ತು ಏನ್ ಸ್ಪೆಷಲ್ ಡೇ ಅಂತನ ನಿನಗೊಂದು ನೆನಪಿಲ್ವಲ್ಲ ಅದಕ್ಕೆ. ಹಾ, ಅಲ್ಲ, ನೆನಪು ಮಾಡ್ಕೋಬೇಕಂಬುದು ಗೊತ್ತಾಗಲ್ವೇ ನಿನಗೆ? ಎಲ್ಲ ನಾನೇ ಹೇಳ್ಬೇಕಾ?
ಏನ್ ವಿಶೇಷ? ಓ, ಎಣ್ಣೆ ರೇಟ್ ಏನಾನ ಕಮ್ಮಿ ಮಾಡೀರಾ? ಅದೇ ಇರ್ಬೇಕು ಅಲ್ವೇ?
ಸದಾಶಿವಂಗೆ ಅದೇ ಧ್ಯಾನ ಅಮ್ಮಂಗೆ ನಿನ್ಗೆ ಯಾವಾಗ್ಲೂ ಎಣ್ಣೆದೇ ಸಿಂತಿ. ಅಲ್ಲ, ಇವತ್ತು ನನ್ ಬರ್ತ್ಡೇಗೆ ಒಂದ್ ವಿಶ್ ಮಾಡ್ದ ನೀನು?
ಓ, ಬರ್ತ್ಡೇನ ಮರ್ತೋಗಿತ್ತು ಕಣೆ. ಹಾ, ಹುಟ್ಟಿದ ಹಬ್ಬದ ಶುಭಾಶಯಗಳು.
ಹಾ, ಹುಟ್ಟಿದಬ್ಬ ಶುಭಾಶಯಗಳು ಅಂತಂದ್ರೆ ಏನಾದ್ರೂ ಗಿಫ್ಟ್ ಕೊಡ್ಬೇಕು ತಾನೆ? ಕೇಕ್ ತಗೊಂಬಂದು ಕಟ್ ಮಾಡಿ ಎಂಟಿ ಬರ್ತ್ಡೇನ ಮಾಡ್ಬೇಕು. ಹಾ, ನಿಜವಾದ ಗಂಡ ಅದನು ಎಂಟಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾರೆ ಎಲ್ಲಾರು. ಹಾ, ನೀನು ಒಂದ್ ವಿಶ್ನು ಮಾಡ್ಲಿಲ್ಲ, ನಾ ಕೇಳಿ ವಿಶ್ ಮಾಡಿಸ್ಕೋಬೇಕಾಗೈತಿ.
ಗಿಫ್ಟ್ ತಾನೇ ನಾನ್ ತಂದ್ಕೊಡ್ತೀನಿ ಬಿಡು, ನೀನ್ ಯಾಕೆ ಯೋಚನೆ ಮಾಡ್ತೀಯಾ? ಹಾ, ಕೇಕ್ ತಗೊಂಬಂದು ನಿನ್ ಬರ್ತ್ಡೇನೂ ಮಾಡ್ತೀನಿ.
ಹೌದೇನ್ರಿ, ನನ್ ಬರ್ತ್ಡೇಗೆ ಕೇಕ್ ತತ್ತೀರಾ, ಗಿಫ್ಟನು ಕೊಡಿಸ್ತೀರಾ?
ಕಣೆ, ಎಷ್ಟು ಕೆಜಿ ಕೇಕ್ ತರಬೇಕು ಹೇಳು, ಆಮೇಲೆ ಗಿಫ್ಟ್ ಏನ್ ಕೊಡಿಸ್ಬೇಕು ಕೇಳು. ಹಾ, ಅದೇನ್ ಕೇಳಿದ್ರು ಕೊಡಿಸ್ತೀನಿ ನಾನೇನೆ.
ಅಯ್ಯೋ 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 ಅಯ್ಯೋ, ನನ್ನ ಗಂಡ ಇಷ್ಟು ಒಳ್ಳೆಯವನ, ನಾನು ಕೇಳಿದ ಗಿಫ್ಟ್ ಕೊಡಿಸ್ತಾನಂತೆ. ಅಯ್ಯೋ, ನಾನೇ ಎಷ್ಟು ಭಾಗ್ಯವಂತೆ ಇಂಥ ಗಂಡನ್ ಪಡೆಯಕ್ಕೆ. ನಾನಿಷ್ಟು ದಿನ ನನ್ನ ಗಂಡ ಕೆಟ್ಟವನು, ಕುಡ್ಕ, ನನ್ನ ಮಾತು ಒಂದು ಕೇಳಲ್ಲ, ನನಗೆ ಏನು ಕೊಡ್ಸಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದೆ. ಆದ್ರೆ ಇವತ್ತು ಗೊತ್ತಾಗ್ತೈತಿ ನನ್ನ ಗಂಡ ಎಷ್ಟು ಒಳ್ಳೆಯವನು ಅಂತಾನ. ನೋಡ್ದ, ನಾನು ಏನ್ ಕೇಳಿರು ಕೊಡಿಸ್ತಾನೆ ಅನ್ಸುತ್ತೆ ಇವತ್ತು ನನ್ನ ಗಂಡ. ಹಾ, ಕೇಳೋದ್ ಕೇಳ್ತೀನಿ, ಒಂದ್ ಏನಾದ್ರೂ ಚಿನ್ನದ್ದೇ ಕೇಳ್ಬಿಡ್ತೀನಿ. ಹಾ.
ಲೇ ಇವಳೆ, ನಿನ್ನೆ ಕೇಳ್ತಾ ಇರೋದು, ಎಷ್ಟು ಕೆಜಿ ತರಬೇಕು ಕೇಕ್ನ, ಆಮೇಲೆ ಗಿಫ್ಟ್ ಏನ್ ಕೊಡ್ಸೋಣ ಏಳು ಜಲ್ದು.
ರೀ, ನಿಜವಾಗ್ಲೂ ನಾನ್ ಕೇಳಿದ ಗಿಫ್ಟೇ ಕೊಡಿಸ್ತೀರಾ ತಾನೇ ನೀವು?
ಹ್ಞೂ ಕಣೆ, ಅದಕ್ಕೆ ಯಾಕೆ ಅನುಮಾನ? ಹಾ, ನೀನೇನ್ ಕೇಳಿದ್ರು ಕೊಡಿಸ್ತೀನಿ, ಕೇಳು ಅದೇನ್ ಬೇಕು ಅಂತಾನ. ಹಾ.
ರೀ, ಹಂಗಾದ್ರೆ ಇವತ್ತು ನನ್ ಬರ್ತ್ಡೇ ಮಾಡೋಣ ನಮ್ಮ ಮನೆಗೆ. ನಮ್ಮ ಮನೆಗೆ ಸ್ವೀಟ್ ಮಾಡಿಬಿಟ್ಟು ಒಂದ್ 5 ಕೆಜಿ ಕೇಕ್ ತಂಬರ್ರಿ, ಒಂದ್ 2 ಕೆಜಿ ಸಣ್ಣ ಖಾರ ತಂಬರ್ರಿ, ಆಮೇಲೆ ಡೆಕೋರೇಷನ್ ಮಾಡಕ್ಕೆ ಬಲೂನು, ಆಮೇಲೆ ಇದು ಕಲರ್ ಕಲರ್ ಪೇಪರ್ಸ್ ಬರ್ತಾವಲ್ಲ ಬರ್ತ್ಡೇವು ಅಂತವು ಎಲ್ಲ ತಾಂಬರ್ರಿ. ಹಾ.
ಹ್ಞೂ, ಆಮೇಲೆ?
ಆಮೇಲೆ ಬಂದಿರೋರ್ಗೆಲ್ಲರ್ಗು ಆ ಹೆಣ್ಮಕ್ಳಿಗೆ ಕೊಡಕ್ಕೆ ಒಂದೆರಡು ಮಾರು ಮಲ್ಲಿಗೆ ಹೂವು ತಾಂಬರ್ರಿ, ಒಂದ್ 50 ಗುಲಾಬಿ ಹೂವು ತಾಂಬರ್ರಿ, ಚೆನ್ನಾಗಿರವು.
ಹ್ಞೂ ಸರಿ, ನೀನೇನು ಯೋಚನೆ ಮಾಡಬೇಡ, ನೀನು ಹೇಳಿದ್ದೆಲ್ಲ ತಂದು ಕೊಡ್ತೀನಿ. ಹಾಂ ಸರಿ, ಗಿಫ್ಟ್ ಬೇಕು ಅಂದಲ್ಲ, ಏನು ಗಿಫ್ಟ್ ಕೊಡ್ಸೋಣ ಅದನ್ನ ಹೇಳು ಮೊದಲು.
ರೀ, ನಿಜವಾಗ್ಲೂ ನಾನು ಕೇಳಿದ ಗಿಫ್ಟ್ ಕೊಡಿಸ್ತೀರಾ ತಾನೆ? ಇಲ್ಲ ಅನ್ಬಾರ್ದು.
ಹ್ಞೂ ಕಣೆ, ನಿನ್ನ ಮೇಲೆ ಹಣೆಗೂ ನೀನು ಕೇಳಿದ ಗಿಫ್ಟೇ ಕೊಡಿಸ್ತೀನಿ. ಹಾಂ, ಅದೇನು ಬೇಕು ಅಂತನ ಕೇಳು ಜಲ್ದು.
ರೀ, ನನಗೆ ತುಂಬಾ ದಿವಸದಿಂದ ಒಂದು ಆಸೆ ಕಣ್ರಿ, ನೆಕ್ಲೆಸ್ ಹಾಕೋಬೇಕು ಬಂಗಾರದ ಅಂತ. ಅದಕ್ಕೆ ನನಗೆ ಬರ್ತ್ಡೇ ಗಿಫ್ಟ್ ಆಗಿ ನೆಕ್ಲೆಸ್ ಮಾಡಿಸ್ಕೊಡ್ತೀರಾ?
ನೆಕ್ಲೆಸಾ? ಅಷ್ಟೇ ತಾನೇ? ಎಷ್ಟು ಗ್ರಾಮಿನ ಬೇಕು, ಎಂಥ ಡಿಸೈನ್ ಬೇಕು?
1.5 ಲಕ್ಷದ ಒಂದ್ ನೆಕ್ಲೆಸ್ ಮಾಡಿಸ್ಕೊಡ್ರಿ ಸಾಕು. ಹಾ, ಇನ್ನೇನು ಬೇಡ ನನಗೆ.
ಅಷ್ಟೇ ತಾನೇ ನೆಕ್ಲೆಸು? ತಂದು ಕೊಡ್ತೀನಿ ಬಿಡು, ಏನು ಯೋಚನೆ ಮಾಡಬೇಡ.
ಇದೇನಪ್ಪ ಇದು, 1.5 ಲಕ್ಷದ್ದು ನೆಕ್ಲೆಸ್ ಮಾಡಿಸ್ಕೊಡು ಅಂತಂದ್ರೆ ನನ್ ಗಂಡ ಹ್ಞೂ ಮಾಡಿಸ್ಕೊಡ್ತೀನಿ ಅಂತ ಇದ್ದಾನೆ. ಹಾ, ಏನಪ್ಪ ಇವತ್ತು ಆಶ್ಚರ್ಯ! ಎಂದೆಂದು ಒಂದ್ ಮೊಳ ಹೂವ ತಂದು ಕೊಟ್ಟಾನಲ್ಲ ನನ್ ಗಂಡ ದುಡ್ಡು ಕೊಟ್ಟು, ಇವತ್ತು 1.5 ಲಕ್ಷದ ನೆಕ್ಲೆಸ್ ತಂದು ಕೊಡ್ತಾನಂತೆ ನನ್ಗೋಸ್ಕರನ. ಅಯ್ಯಯ್ಯಯ್ಯೋ, ಈ ದಿನ ನಾನು ಎಷ್ಟು ಭಾಗ್ಯಶಾಲಿ ಅನ್ಸುತ್ತೆ. ನಾನು ಹುಟ್ಟಿದ ದಿವಸ ನನ್ಗೆ ಅದೃಷ್ಟ ಒಲ್ದು ಬಂದೈತೆ ಅನ್ಸುತ್ತೆ. ನನ್ ಗಂಡ ಒಳ್ಳೆ ಬುದ್ಧಿ ಕೊಟ್ಟೈತೆ ದೇವ್ರು. ಓಹೋ, ಗಂಡ ಹೆಂಡತಿ ಏನು ಮಾತಾಡ್ತಾ ಇದಾರೆ, ಮಾತಾಡ್ಲಿ ಮಾತಾಡ್ಲಿ, ಆಮೇಲೆ ಹೋಗ್ತೀನಿ ನಾನು. ಹಾ, ಅವರಿಬ್ರದ್ದು ಮಾತುಕತೆ ಮುಗಿದ್ಮೇಲೆ. ರೀ, ಮತ್ತೆ ಇನ್ಯಾಕೆ ಇಲ್ಲೇ ನಿಂತಿದ್ದೀರಾ? ಹೋಗ್ರಿ, ಕೇಕ್ ಎಲ್ಲ ಆರ್ಡರ್ ಮಾಡಿ, ಹಂಗೇನೆ ನೆಕ್ಲೆಸ್ ತಾಂಬರ್ರಿ. ನೀವ್ ಯಾವ ಡಿಸೈನ್ ತಂದ್ರೂ ನನಗೆ ಇಷ್ಟ ಆಗುತ್ತೆ. ಒಟ್ನಲ್ಲಿ ಬಂಗಾರದ ನೆಕ್ಲೆಸ್ ತಂದು ಕೊಡ್ತೀರಲ್ಲ ನನಗೆ, ಅಷ್ಟೇ ಸಾಕು. ಹಾ.
ಹೋಗು ಅಂತಂದ್ರೆ ಸುಮ್ಮನೆ ಹೋಗಕ್ಕಾಗುತ್ತಾ?
ಮತ್ತೆ ಇನ್ನೇನ್ ಮಾಡ್ಬೇಕು?
ನೆಕ್ಲೆಸ್ ತಾಂಬರಕ್ಕೆ 1.5 ಲಕ್ಷ, ಆಮೇಲೆ ಕೇಕು, ಖಾರ, ಡೆಕೋರೇಷನ್ ಐಟಮು ಎಲ್ಲ ತರಕ್ಕೆ ಒಂದು 5,000 ರೂಪಾಯಿ. ಹಾಂ, 1,55,000 ರೂಪಾಯಿ ಕೊಡು ನನಗೆ. ಹಾಂ, ನಿನಗೆ ಸಾಯಂಕಾಲ ಎಲ್ಲ ತತ್ತೀನಿ.
ನಾನ್ ದುಡ್ಡು ಕೊಡ್ಬೇಕಾ ನಿನಗೆ ನೆಕ್ಲೆಸು ಕೇಕು ಎಲ್ಲ ತರಕ್ಕೆ? ಹಾ, ಅಷ್ಟೇ ನಿನಗೆ ಹಿಂಗ್ ಕೇಳಕ್ಕೆ? ನಾನೇನೋ ನನ್ ಗಂಡಗೆ ಒಳ್ಳೆ ಬುದ್ಧಿ ಬಂದೈತಪ್ಪ ಇವತ್ತು, ನಾನು ಏನ್ ಕೇಳಿದ್ರು ಕೊಡ್ತೀನಿ ಅಂತ ಒಪ್ಕೊಂತ ಇದ್ದಾನೆ ಅಂತ ಎಷ್ಟು ಖುಷಿಯಾಗಿದ್ದೆ. ನೀನೆಂದಿಗೂ ಬದ್ಲಾಗಲ್ಲ ನೀನು, ಹೋಗು ಸುಮ್ಮನೆ ಮುಚ್ಕೊಂಡು. ನಂತ ದುಡ್ಡಿದ್ದಿದ್ರೆ ನೀನ್ ಯಾಕೆ ಕೇಳ್ತಿದ್ದೆ ಹೇಳು? ಇಷ್ಟೊತ್ತಿಗೆ ಯಾವಾಗ್ಲೂ ನೆಕ್ಲೆಸ್ ಮಾಡಿಸಿ ಹಾಕ್ಯಂತಿದ್ದೆ ಕೊಳ್ಳಕ್ಕೆ. ಥೂ, ದರಿದ್ರದಾನೆ, ನೀನ್ ಕಟ್ಕೊಂಡು ನಾನು ಅನುಭವಿಸೋದಾಗೈತಿ.
ಹೋಗ್ಲಿ ಬಿಡು, ನಿನ್ ಬರ್ತಡೇ ಅಲ್ಲ. ಹಾಂ, ಆ ಖುಷಿಗಾದ್ರೂ ಒಂದ 100 ರೂಪಾಯಿ ತಳ್ಳಿಲಿ ಈ ಕಡೆಗೆ.
100 ರೂಪಾಯಿ ಯಾಕೆ ಎಣ್ಣೆ ನೆಕ್ಕಕ್ಕ? ಥೂ, ಯಾವಾಗ್ಲೂ ಎಣ್ಣೆ ನೆಕ್ಕೊಂಡೇ ಇರು. ಎಂಟಿದು ಬರ್ತ್ಡೇ ಅಲ್ಲ ಇವತ್ತು, ಕೇಕ್ ತಂದು ಸೆಲೆಬ್ರೇಷನ್ ಮಾಡೋಣ, ಏನಾನ ಗಿಫ್ಟ್ ಕೊಡ್ಸೋಣ ಅಂಬೋದು ಒಂದಿಷ್ಟು ಇಲ್ಲ ನಿನಗೆ. ಗಿಫ್ಟ್ ಕೊಡ್ಸು ಅಂತಂದ್ರೆ ನನ್ನೇ ದುಡ್ಡು ಕೇಳ್ತೀಯ, ಮಾನ ಮರ್ಯಾದೆ ಇಲ್ದಾನ. ಸುಮ್ಮನೆ ಹೋದ್ರೆ ಸರಿ. ಇವಾಗ 100 ರೂಪಾಯಿ ಅಲ್ಲ, 1 ರೂಪಾಯಿನೂ ಇಲ್ಲ ನಂತಾಗೆ. ಮುಚ್ಕೊಂಡು ಹೋಗು, ನಂತ ಬಯಸ್ಕೆ ಬೇಡ. ಇವತ್ತು ನನ್ ಬರ್ತ್ಡೇ, ನಾನು ಅದಕ್ಕೆ ಒಂದ್ ಸ್ವಲ್ಪ ಸಮಾಧಾನವಾಗಿದ್ದೀನಿ. ಇಲ್ಲ ಅಂದಿದ್ರೆ ಏನು ಇಲ್ಲ ನೋಡು, ನಾನು ಏನ್ ಮಾಡ್ತಿದ್ನೋ ನನಗೆ ಗೊತ್ತಿಲ್ಲ. ಹೋಗು ಮುಚ್ಕೊಂಡು.
ಅಯ್ಯೋ, ನನಗೆ 100 ರೂಪಾಯಿದ್ ಗತಿ ಇಲ್ಲ, ಇನ್ನು ಇವಳಿಗೆ ಕೇಕ್ ಎಲ್ಲಿಂದ ತರನ, ಗಿಫ್ಟ್ ಎಲ್ಲಿಂದ ತರನ? ಹಾ.
ಥೂ, ಹಾಳಾದನು ಕುಡುಕ್ ನನ್ನ ಮಗ, ಆಸೆ ಉಡ್ಸಿ ನಿರಾಸೆ ಮಾಡ್ಬಿಟ್ಟ. ನಾನೇನೋ ನನ್ನ ಗಂಡಗೆ ಒಳ್ಳೆ ಬುದ್ಧಿ ಬಂದೈತಪ್ಪ ನನ್ನ ಬರ್ತ್ಡೇ ದಿನ ಅಂತನ ತಿಳ್ಕೊಂಡು ಖುಷಿಯಾಗಿದ್ದೆ. ಹಾಳಾದವನು ಎಂದಿಗೂ ಬದಲಾಗಲ್ಲ ಸಾಯ ತಕನ. ಏನಿಲ್ಲ ಲಸ್ಮಕ್ಕ, ಯಾರ್ನ ಹಂಗ್ ಬೈಕೆಂತ ಇದ್ಯಾ? ಹ್ಮ್, ಇವಳು ಬೇರೆ ಬಂದು ಸೋಡಾ ಬುಡ್ಡಿ ನನ್ನ ಹೊಟ್ಟೆ ಉರ್ಸಕ್ಕಿ. ಲಸ್ಮಕ್ಕ, ನಿನ್ನೆ ಕಣೆ ಮಾತಾಡ್ತಾ ಇರೋದು. ನಿನ್ ಬರ್ತ್ಡೇ ಇವತ್ತು ಜೋರಾಗಿರಂಗೈತೆ ನಿಮ್ಮ ಮನೆಯಾಗೆ. ಹಾ, ಎಷ್ಟ್ ಕೆಜಿ ಕೇಕ್ ತತ್ತೀರಿ? ಆ, 10 ಕೆಜಿ ಕೇಕ್ ಆರ್ಡರ್ ಕೊಟ್ಟು ಬರ್ತೀನಿ ಅಂತ ನನ್ನ ಗಂಡ ಹೋದ ಇವಾಗ. ಹಾ, 10 ಕೆಜಿ ಕೇಕ? ನಿಜ ನೀನೆ? ನಿನ್ ಗಂಡ 10 ಕೆಜಿ ಕೇಕ್ ತಂದು ನಿನ್ ಬರ್ತ್ಡೇ ಮಾಡ್ತಾನಂತ? ಹ್ಞೂ ಕಣೆ, ಯಾಕೆ ಅನುಮಾನ ನೀನೆ? ನನ್ನ ಗಂಡ ನನ್ ಬರ್ತ್ಡೇ ಮಾಡ್ದೆ ಇನ್ನೇ ನಿನ್ ಬರ್ತ್ಡೇ ಸೆಲೆಬ್ರೇಷನ್ ಮಾಡಕ್ಕಾಗುತ್ತಾ? ನಾನು ಒಂದ್ 3 ಕೆಜಿ ತಾಂಬರಪ್ಪ ಅಂತ ಹೇಳ್ದೆ. ಇಲ್ಲ ಕಣೆ, ಒಂದ್ 10 ಕೆಜಿ ತತ್ತೀನಿ, ಎಲ್ಲರನ್ನೂ ಕರಿಯನ ಊರಾಗಿರೋರ್ನ ಅಂತ ಹೇಳಿ ಹೋದ್ರು ಇವಾಗ ನಮ್ಮ ಯಜಮಾನ್ರು. ಹಾ, ಸಾಯಂಕಾಲ ಬಾ ನೀನು ಬರ್ತ್ಡೇ ಸೆಲೆಬ್ರೇಷನ್ಗೆ. ಹೌದಾ? ಮತ್ತೆ ಏನೋ 100 ರೂಪಾಯಿ ಇಲ್ಲ, 100 ರೂಪಾಯಿ ಕೊಡು ಅಂತ ಕೇಳ್ತಿದ್ದ ನಿನ್ ಗಂಡ. ಹಾ, ಏನಕ್ಕೆ? ಓ, ಎಲ್ಲ ಕೇಳಿಸ್ಕೊಂಡು ಅಂಗ್ಸಕ್ ಬಂದವಳೆ ಸೋಡಾ ಬುಡ್ಡಿ. ಮಾಡ್ತೀನಿ ರೀ ಇವಳಿಗೆ ಸರಿಯಾಗಿ. ಅದು ಎಲ್ಲ 500 ರೂಪಾಯಿ 500 ರೂಪಾಯಿ ನೋಟ್ಗಳಿದಾವೆ, ಅದಕ್ಕೆ ಆಟ ಚಾರ್ಜ್ ಇಲ್ಲ. ಕೇಕ್ನ ಆಟದಕ್ಕೆ ಇಕ್ಕೊಂಬತ್ತೀನಿ, ಕೈಗೆ ಹಿಡ್ಕೊಂಬರಕ್ಕಾಗಲ್ಲ. ಒಂದ್ 100 ರೂಪಾಯ ಚಿಲ್ಲರೆ ಇದ್ರೆ ಕೊಡು ಅಂತ ನಾ ಕೇಳಿರೋ ನಮ್ಮ ಯಜಮಾನ್ರು. ಅದಕ್ಕೆ ನಾನ್ ತಗೋ ಇರ್ಲಿಲ್ಲ, ಅಲ್ಲೆಲ್ಲ ನಾ ಶೆಟ್ರ ಅಂಗಡಿಗೆ ಚಿಲ್ಲರೆ ಇಸ್ಕೊಂಡು ಹೋಗು ಅಂತ ಹೇಳ್ತಿದ್ದೆ ಅಷ್ಟೇನೆ. ಹಾ, ಹೌದೌದು. ಅಲ್ಲ, ಯಾವಾಗ್ಲೂ ಎಣ್ಣೆ ಕುಡ್ಕೊಂಡೇ ಇರ್ತಾನೆ ನಿನ್ ಗಂಡ. ನಿನ್ ಗಂಡ 10 ಕೆಜಿ ಕೇಕ್ ತಂದು ನಿನ್ ಬರ್ತ್ಡೇ ಮಾಡ್ತಾನ, ಇದನ್ನೆಲ್ಲ ನಾನ್ ನಂಬೇಕು. ಹಾ, ಏ, ನೀನ್ ನಂಬಿದ್ರೆ ನಂಬು, ಬಿಟ್ರೆ ಬಿಡು. ಬೇಕಂದ್ರೆ ಸಾಯಂಕಾಲ ಬಂದು ನೋಡು. ಹಾ, ನಮ್ಮ ಮನೆಗೆ ಹೆಂಗಿರುತ್ತೆ ವಾತಾವರಣ ಅಂಬದು, ಯಾವ ತರ ಸೆಲೆಬ್ರೇಷನ್ ಮಾಡ್ತೀವಿ ಬರ್ತ್ಡೇ ಅಂತಾರ. ಹಾ, ನೀನ್ ನೋಡಿ ಹೊಟ್ಟೆ ಉರ್ಕೋಬೇಕು, ಹಂಗಿರುತ್ತೆ ಸೆಲೆಬ್ರೇಷನ್. ಮುಚ್ಕೊಂಡು ಹೋಗು, ಸುಮ್ನೆ ಏನು ಮಾತಾಡಕ್ ಹೋಗ್ಬೇಡ ನೀನು. ಆಯ್ತಾಯ್ತು, ನಾನು ನೋಡ್ತೀನಿ ಹೇಳು. 10 ಕೆಜಿ ಕೇಕ್ ತತ್ತೀಯೋ ಅಥವಾ ಏನು ತರೋದೇ ಇಲ್ವೋ, ಹಾ, ಯಾರಿಗ್ ಗೊತ್ತು. ನಾನು ನೋಡ್ತೀನಿ ಹೇಳು, ನಾನು ಇದೇ ಊರಾಗೆ ಇರ್ತೀನಿ. ಲಕ್ಷ್ಮೀ ಅಕ್ಕ, ನಿಂದಕ್ಕೆ ಬರ್ತಡೇ ಇವತ್ತು? ಹ್ಞೂ ಕಣೆ ಬಾನು, ನನ್ ಬರ್ತಡೇ, ಅದಕ್ಕೆ ನನ್ನ ಗಂಡ 10 ಕೆಜಿ ಕೇಕ್ ಆರ್ಡರ್ ಮಾಡ್ಬತ್ತೀನಿ ಅಂತ ಹೇಳಿ ಹೋದ್ರು. ಹಾ, wish you happy birthday Lakshmi ಅಕ್ಕ. Thanks ಕಣೆ ಬಾನು. ಹಾ, ಹೆಂಗ ನೀನಾದ್ರೂ ವಿಶ್ ಮಾಡ್ದಲ್ಲ, ಅಷ್ಟೇ ಸಾಕು ಬಿಡು. ಬೇರೆ ವಿಶ್ ಮಾಡ್ದಿದ್ರು ಪರವಾಗಿಲ್ಲ. ಹಾ, ಬೇರೆಯವ್ರಿಗೆ ನಾನು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಂತೀನೋ ಇಲ್ವೋ ಅಂಬದೇ ಚಿಂತೆ. ಹಾ, ವಿಶ್ ಮಾಡೋದ್ಕಿನ್ನ. ಲಸ್ಮಕ್ಕ, ನನ್ನ ಕಡೆಯಿಂದನೂ ಹುಟ್ಟಿದ ಹಬ್ಬದ ಶುಭಾಶಯಗಳು ಕಣೆ. ಸಾಯಂಕಾಲ ಪಾರ್ಟಿ ಕರೆಯೋದ್ ಮಾತ್ರ ಬರಿಬೇಡ. Thanks ಕಣೆ ಭಾಗ್ಯಮ್ಮ. ಆದ್ರೆ ನಾವು ಸೆಲೆಬ್ರೇಷನ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಹಾ, ರಾತ್ರಿ 10 ಗಂಟೆ ಆಗ್ಬೋದು, ಆಗುತ್ತೋ ಏನೋ ಹೇಳಕ್ಕಾಗಲ್ಲ. ನೀನ್ ಮಲ್ಕೊಂಡಿರ್ತೀಯ ಅನ್ಸುತ್ತೆ ಅಷ್ಟೊತ್ತಿಗೆ. ಅದಕ್ಕೆ ನೀನ್ ಮಲ್ಕೊಂಡಿದ್ರೆ ನಾನು ಎದ್ದಾಳ್ಸಕ್ ಹೋಗಲ್ಲ, ಸುಮ್ನೆ ಯಾಕೆ ಮನೆಗಿರಲ್ಲ ಎದ್ದಾಳ್ಸೋದು. ಏ, 10 ಗಂಟೆ ಅಲ್ಲ, ರಾತ್ರಿ 12 ಗಂಟೆ ಆದ್ರೂ ಆಗ್ಲಿ ಹೇಳು. ನಾನಂತೂ ನಿನ್ ಬರ್ತ್ಡೇ ಬಂದೇ ಬರ್ತೀನಿ, ಬಾ ಬಂದು ಕರಿ. ಹಾ.
ಹಾ ಸರಿ, ಕರಿತೀನಿ, ಹೋಗು ನೀನು. ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಕೂಡ ಬರ್ತೀವಿ. ಹ್ಞೂ ಸರಿ ಆಯ್ತಮ್ಮ. ಅಯ್ಯೋ, ಇಲ್ಲಿ ನೋಡಿರಿ, ಭಾಗ್ಯ ಮುಂತಾಗಿ ಬಿಲ್ಡಪ್ ಕೊಟ್ಟೆ 10 ಕೆಜಿ ಕೇಕ್ ತಂದು ಬರ್ತ್ಡೇ ಮಾಡ್ತೀನಿ ಅಂತನ. ಏನಪ್ಪ ಮಾಡೋದು ಇವಾಗ? ನನ್ನ ಗಂಡ ಹಾಳಾದನು ಎಣ್ಣೆ ಕುಡಿಯಕ್ ಹೋಗ್ಯವನೋ ಏನೋ. ಏನ್ ಮಾಡೋದು? ಏನಾದ್ರೂ ಸಾಯಂಕಾಲ ನನ್ನ ಬರ್ತ್ಡೇ ಮಾಡ್ಕೊಂಬಿಲ್ಲ ಅಂತಂದ್ರೆ ನನ್ನ ಮಾನ ಮರ್ಯಾದಿನ ಮೂರ್ ಕಾಸಿಗೆ ಹರಾಜಾಕ್ಬಿಡ್ತಾಳೆ ಈ ಸೋಡಾ ಬುಡ್ಡಿ. ಇಲ್ಲ, ಏನಾದ್ರೂ ಮಾಡಿ ಇವತ್ತು ಬರ್ತ್ಡೇ ಮಾಡ್ಕೊಂಬ್ಲೇಬೇಕು. ಹಾ, ಲಸ್ಮಕ್ಕನ ಬರ್ತ್ಡೇ ಸೆಲೆಬ್ರೇಷನ್ ನಡೆಯುತ್ತಾ ಇಲ್ವಾ, ಏನಾಗುತ್ತೆ ಅಂತೇಳಿ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀವಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.